ಎಲ್ಲ ಮಾರಾಟ ಮುದ್ರಗಳಲ್ಲಿ.
ದಾವಣಗೆರೆ ಜಿಲ್ಲೆಯ ದಾವಣಗೆರೆ ಜಿ ದಾವಣಗೆರೆ ಜಿಲ್ಲೆಯ ಸಮಸ್ತ ರೈತ ಬಾಂಧವರೇ, ನಾವು ನಾಳೆ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ದಾವಣಗೆರೆ ನಗರವನ್ನ ಬಂದ್ ಕರೆದಿದ್ದೇವೆ. ತಾವೆಲ್ಲರೂ ಪಾಲ್ಗೊಳ್ಳುವುದರ ಮೂಲಕ ಸಮಸ್ತ ದಾವಣಗೆರೆ ಜಿಲ್ಲೆಯ ಎಲ್ಲ ವರ್ತಕರುಗಳು, ವ್ಯಾಪಾರಸ್ಥರು ಮತ್ತು ವಾಹನ ಚಾಲಕರು, ಮಾಲೀಕರು, ಚಾಲಕರು, ಮಾಲೀಕರುಗಳು, ಸಮಸ್ತ ನಾಗರಿಕರು ತಾವೆಲ್ಲರೂ ಸಹ ಈ ಬಂದ್ನಲ್ಲಿ ಭಾಗವಹಿಸಬೇಕು. ಈ ಬಂದನ್ನ ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್ ಕಟ್ಟಿದಾಗಿನಿಂದ ದಾವಣಗೆರೆ ಜಿಲ್ಲೆಯ ಜನತೆಯ ಆಗಿ ನಾವೆಲ್ಲರೂ ಸಹಿತ ಅದನ್ನ ಉಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅದ ಈ ನಮ್ಮ ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇದನ್ನ ನಾವು ಪಡೆದುಕೊಳ್ಬೇಕು. ಈ ನೀರನ್ನ, ಈ ಹೋರಾಟವನ್ನ ನಾವು ಯಶಸ್ವಿಗೊಳಿಸದಿದ್ರೆ ದಾವಣಗೆರೆ ಜಿಲ್ಲೆಯ ಸಮಸ್ತ ರೈತ ಬಾಂಧವರೇ, ನಾವು ನಾಳೆ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ದಾವಣಗೆರೆ ನಗರವನ್ನ ಬಂದ್ ಕರೆದಿದ್ದೇವೆ. ನಾವೆಲ್ಲರೂ ಪಾಲ್ಗೊಳ್ಳುವುದರ ಮೂಲಕ ಸಮಸ್ತ ದಾವಣಗೆರೆ ಜಿಲ್ಲೆಯ ಎಲ್ಲ ವರ್ತಕರುಗಳು, ವ್ಯಾಪಾರಸ್ಥರು ಮತ್ತು ವಾಹನ ಚಾಲಕರು, ಮಾಲೀಕರುಗಳು, ಸಮಸ್ತ ನಾಗರಿಕರು ತಾವೆಲ್ಲರೂ ಸಹ ಈ ಬಂದ್ನಲ್ಲಿ ಭಾಗವಹಿಸಬೇಕು. ಈ ಬಂದ್ ಅನ್ನ ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್ ಕಟ್ಟಿದಾಗಿನಿಂದ ದಾವಣಗೆರೆ ಜಿಲ್ಲೆಯ ಜನತೆಯ ಹಕ್ಕಾಗಿ ನಾವೆಲ್ಲರೂ ಸಹಿತ ಅದನ್ನ ಉಪಯೋಗ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ನಮ್ಮ ನೀರು ನಮ್ಮ ಹಕ್ಕು ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಸಹಿತ ಭಾಗವಹಿಸಿ ನಮ್ಮ ನೀರನ್ನ ನಾವು ಪಡೆದುಕೊಳ್ಬೇಕು. ಈ ನೀರನ್ನ, ಈ ಹೋರಾಟವನ್ನ ನಾವು ಯಶಸ್ವಿಗೊಳಿಸದೇ ಇದ್ರೆ ಬರುವಂತ ದಿನದಲ್ಲಿ ನಾವು ನಮ್ಮ ದಾವಣಗೆರೆ ಜಿಲ್ಲೆಯ ಮರಣ ಶಾಸನವಾಗಿ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ದಾವಣಗೆರೆ ಜಿಲ್ಲೆಯ ಬಂಧುಗಳೇ. ಹಾಗಾಗಿ ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇನೆ, ಸಹಿತ ಈ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಈ ಒಂದು ರೈತರ ಹೋರಾಟವನ್ನ, ರೈತರ ಹಕ್ಕನ್ನ, ಸಾರ್ವಜನಿಕರ ಹಕ್ಕನ್ನ, ನಮ್ಮ ನೀರು ನಮ್ಮ ಹಕ್ಕನ್ನ ನಾವು ಉಳಿಸ್ಕೊಳ್ಳಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಸಹಿತ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.